ಏನೇನ್ ಸಿಂಬಲ್ ತೋರಿಸಿ?
ನಾವು ಪಿಕಾಕ್ ತೋರಿಸಿದೀವಿ.
ಯಾತಕ್ ತೋರಿಸಿರಿ ಅದನ್ನ? ಏನು ಅಂತ?
ರಾಷ್ಟ್ರೀಯದ್ದು ಇದು ಚಿಹ್ನೆ ಅಂತ, ಪಕ್ಷದ ಚಿಹ್ನೆ ಅಂತ.
ಆಯ್ತು, ಒಂದು
ಇದ್ಯಾವ ಚಿಹ್ನೆ ಇದು? ಕಮಲ ಯಾವ ಪಕ್ಷದ ಚಿಹ್ನೆ?
ಎಲ್ಲಾರು ಕಮಲ. ಕಮಲ ಪಕ್ಷದ ಅದಂಗ ಹೋಗುತ್ತೆ ಸರ್. ನೀವು
ಹೆಂಗೆ ಗೊತ್ತು ನಿಮ್ಗೆ? ಮತ್ತೇನ್ ನೀವು ನಾಗರಿಕರು, ನೀವು ಮಾಸ್ಟರ್ ಇನ್ನೇನ್ ಉದ್ಧಾರ ಮಾಡ್ತೀರಿ ಮಕ್ಕಳನ್ನ?
ಕಮಲದ ಯಾವ ಚಿಹ್ನೆ? ಕಮಲದ ಚಿಹ್ನೆ ಯಾವ್ದ್ರಿ?
ಹಿಂಗ್ ಮಾತಾಡೋದು ಸರಿ ಹೋಗಲ್ಲ ಸರ್ ಇದು.
ರೇ ರೇ ಮೇಡಮ್ನವ್ರ, ತಡೀರಿ.
ಸರಿಯಾಗೋದಿಲ್ಲ ಅಲ್ಲ, ನೋಟಿಸ್ ಕೊಡ್ಬೇಕಾಗತ್ತೆ.
ನೀವು ಹೇಳ್ಬೇಕ್ರಿ, ನೀವು ಕರ್ಕೊಂಬಂದ್ ಮಕ್ಳು ನಿಲ್ಸಿ ಪಬ್ಲಿಕ್ ಫಂಕ್ಷನ್ ಕೊಡ್ಬೇಕಾರೆ ಯಾವ್ಯಾವ ಸಿಂಬಲ್ ಯಾವ್ದು?
ಕಮಲನ್ ತೋರ್ಸ್ಕೊಂಡು ಪ್ರಚಾರ ಮಾಡಿದ್ರೆ
ಈಗ ಅಶೋಕ ಸ್ತಂಭ ತೋರ್ಸಿರಿ, ಅದು ನಮ್ಮ
ಹೌದು,
ಅಂಬೇಡ್ಕರ್ದು
ಲಾಂಛನ. ತಡೀರಿ, ಪಿಕಾಕ್ ತೋರ್ಸಿರಿ, ಅದೇನದು?
ಕರೆಕ್ಟ್ ಅದು.
ನ್ಯಾಷನಲ್ ಸಿಂಬಲ್ ಅಂತಾನೆ ತೋರ್ಸಿದ್ದು.
ಆಯ್ತು, ಕಮಲ ತೋರ್ಸಿರಿ, ಏನದು?
ನ್ಯಾಷನಲ್ ಸಿಂಬಲ್ ಅದು,
ನ್ಯಾಷನಲ್ ಫ್ಲವರ್
ಅದನ್ನ ಹೇಳ್ಬೇಕು,
ನ್ಯಾಷನಲ್ ಸಿಂಬಲ್ ಒಂದು ಪಕ್ಷದ್ದು
ನ್ಯಾಷನಲ್ ಫ್ಲವರ್ ಅಲ್ವಾ ಅದು?
ಅದನ್ನ ಹೇಳ್ಬೇಕು, ನ್ಯಾಷನಲ್ ಸಿಂಬಲ್ ಅಂತ ಹೇಳಿ. ನೀವು ಆತರ ತಗೊಂಬಂದಿದ್ರ,
ಅದನ್ನೇ
ರೇ
ಪಕ್ಷದ್ದು ಅಂತ
ತೋರ್ಸಿದ್ದು.
ಇವ್ರೆ, ಪಕ್ಷದಲ್ಲ ಅಂದ್ರೆ ಅದು ಪಕ್ಷದ ಆಗಿದೆ.
ತಂದಿಲ್ಲ ಅಂತ.
ರೇ ಶಿವನೇ, ಅದನ್ನ ತಗೊಂಡರ ಅವರು.
ಈಗ ನ್ಯಾಷನಲ್ ಸಿಂಬಲ್ ತೆಗಿದೆ ಸರ್,
ಇಲ್ಲ, ಹಿಂಗೆ ಇದೆ, ಇದೆ ಪಕ್ಷದ್ದು.
ನ್ಯಾಷನಲ್ ಸಿಂಬಲ್ ತೆಗಿದೆ ಸರ್ ಅದು.
ಬಟ್ ಏನಂದ್ರೆ ಇಲ್ಲಿ
ಅಲ್ಲಿ ಕರೆಕ್ಟ್ ನೀವು ಹೇಳಿ, ಕರೆಕ್ಟ್
ರೀ, ಅದು
ಅದು
ಗೊತ್ತಾಯ್ತು.
ಇಮೇಜ್ ಮಾಡ್ಕೋಬೇಕು.
ತಪ್ಪಾಗಲ್ವಲ್ಲ ಸರ್, ನ್ಯಾಷನಲ್
ಇದು ಒಂದ್
ಧರ್ಮ ರಾಜಕೀಯ
ಫ್ಲವರ್ ಅಂತ ತಗೊಂಡಾಗ?
ಪಕ್ಷದ್ದು, ಇದನ್ನ ತೋರಿಸ್ಬಾರ್ದು.
ಪಕ್ಷಗಳು ಬರಬಾರ್ದು ಅಂತ.
ಪಕ್ಷ ತಗೊಂಡಾಯ್ತು,
ಒಂದು ಧರ್ಮ, ಒಂದು ರಾಜಕೀಯ ಪಕ್ಷದನ್ನ ಹೈಲೈಟ್ ಮಾಡಬಾರ್ದು.
ಹೈಲೈಟ್ ಮಾಡಬಾರ್ದು,
ಇವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡತ್ತಾನೆ ಇದನ್ನ. ಈಗ ಯಾವ್ದೋ ಒಂದ್ ಡ್ಯಾನ್ಸ್ ಮಾಡಿದ್ರು, ಬ್ಯೂಟಿಫುಲ್ ಮಾಡಿದ್ರು, ಎಲ್ಲ ಕಮ್ಯುನಿಟಿ ಬಂತು ಅದನ್ನ.
ಮಾಡತ್ತಾನೆ.
ಸೊ ಹಂಗಾಗಿ ಇನ್ನೊಬ್ಬರಿಂದ ಪ್ರಚೋದನೆ ಮಾಡಬಾರ್ದು.
ನಾನ್ ಹೇಳೋದು ಇವ್ರು ಈ ಹಳೆ ಮಕ್ಳೇನ್ರಿ, ಮಾಸ್ಟರ್ಗಳಲ್ವೇನ್ರಿ ಇವ್ರು?
ಅಲ್ಲ ಅಲ್ಲ, ನ್ಯಾಷನಲ್
ಅದು ರಾಷ್ಟ್ರೀಯ ಸಿಂಬಲ್, ಒಂದ್ ಪಕ್ಷದ ಸಿಂಬಲ್ ಅಂತ ಗೊತ್ತಲ್ವೇನ್ರಿ?
ಅಲ್ಲಿ ಇದು ಸರ್, ನೀವು ಹೆಂಗಂದ್ರೆ
ಒಂದ್ ಸಿಂಬಲ್ ಅಂತ ಗೊತ್ತಾಯ್ತು ಹೇಳಿ.
ಎಲ್ಲ ದೊಡ್ಡ ದೊಡ್ಡ ಬೇರೆ ಮಾಡಿ
ನ್ಯಾಷನಲ್
ಮತ್ತು ಅದನ್ನ ಮಾತಾಡ್ತಿಲ್ಲ,
ಅವಾಗ್ಲೇ ಹೇಳ್ದೆ ನಾನು.
ನೀವ್ ಹೇಳಿ ಕರೆಕ್ಟ್ ಸರ್, ಸರಿ.
ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ಅದು ಮಿಸ್ಟೇಕ್ ನೀವು ಮಾಡಿರೋದು ಅಂದ್ರೆ ಆ ದೃಷ್ಟಿಯಲ್ಲಿ ಮಾಡ್ಯಾರ, ನೀವ್ ಹೇಳಿ ಕರೆಕ್ಟ್.
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ ಫಿಲ್ಟರ್ ಮಾಡ್ಕೋಬೇಕು.
ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕಂತ ಅದನ್ನೆಲ್ಲ.
ಇದು ಒಂದ್ ಪಕ್ಷ ತಗೊಂಡಿದೆ, ಇದನ್ನ ತಗೊಂಡು ತೋರ್ಸ್ಬಾರ್ದು ಅಲ್ಲಿ ಅಂತ
ಆಲ್ಟ್ರೇಷನ್ ಮಾಡಬೇಕು.
ಈ ತರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋ ಯೋಚನೆ ಮಾಡ್ಬೇಕು,
ತಗೊಂಬಿಟ್ಟು ಒಂದು 50 ಇದನ್ನ
ಇಲ್ಲ,
ಅದು ಯೋಚನೆ.
ತಂದ್ಬಿಟ್ಟು
ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು. ಯಾವ್ದ
ನೆನ್ನೆ ಮನೆ ಸರ್
ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದ್ರಲ್ಲ ಅವರ, ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವ್ ಮಾಡ್ತಾನೆ ಇರ್ಲಿಲ್ಲ.
ಹಾ ಅಬ್ಸರ್ವ್ ಮಾಡಿದ್ರ, ಸಿಂಬಲ್ ಡಿಸ್ಪ್ಲೇ ಮಾಡಿದ್ರ, ನೀವು
ಅಬ್ಸರ್ವ್ ಮಾಡ್ಬೇಕಾಗಿತ್ತಲ್ವಾ?
ಮಾಡಿದ್ವಿ ಸರ್, ಮಾಡಿದ್ವಿ.
ಮತ್ತೆ
ಡಿಸ್ಪ್ಲೇ ಮಾಡಿದೀರಾ, ಅಬ್ಸರ್ವ್
ಮಾಡಿದ್ವಿ.
ಮಾಡಿದೀವಲ್ಲ ಸರ್.
ಮಾಡಿದ್ದಾರೆ
ನಮಗೂ ಗೊತ್ತಿರುತ್ತೆ ಸರ್, ಟೀಚರ್ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ.
3 ದಿವಸದಿಂದ ಇಟ್ಕೊಂಡ್ ಮಾಡ್ತಾನೆ ಇದ್ವಿ.
ಅಲ್ಲ, ಅಬ್ಸರ್ವ್ ಮಾಡಿದ್ದಾರೆ, ಬೇರೆಯವರು ನೋಡಿದ್ದಾರೆ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದ್ದಾರೆ.
ನೋಡಿದಾರಲ್ಲ, ಅವಾಗ್ಲೇ ಹೇಳ್ಬೋದಾಗಿತ್ತು ಮೀಟಿಂಗ್ ಅಲ್ಲಿ ಇಂತಿಂತದ್ ಮಾಡ್ಬೇಡಿ ಅಂತ ಹೇಳ್ಬಿಟ್ರೆ ಮಾಡಲ್ಲ.
ಓಕೆ,
ಅದನ್ನ ನೀವು ಮಾಡ್ಬೇಕಮ್ಮ, ನೀವು ತಿಳ್ಕೊಬೇಕು.
ಅಲ್ಲ ಈಗಿರ್ಲಿ ಬಿಡಿ.
ಸರಿ ಸರ್, ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರೆ
ನೋಡೋರ್ಗೇನು ಗೊತ್ತಿರಲ್ಲ,
ಅಲ್ಲ ನೋಡ್,
ಮಾಡಲ್ಲ ಅದನ್ನ ನಾವು.
ನೀವು ನೋಡ್ಕೋಬೇಕದನ್ನ.
ಏನಾರ ಆಗ್ಲಿ, ಅದು ನನಗೇನ್ ಗೊತ್ತಾ, ಇವ್ರು ಎಂತನಾರ
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದಾರಲ್ಲ ನಿನ್ನೆ,
ಅವ್ರಿಗೆ ಗೊತ್ತಿರಲ್ಲ ಅದು.
ತೋರಿಸ್ಕೊಳ್ಳಿ. ಅಲ್ಲಿ ಯಾವನ ಒಬ್ಬ ಇರ್ತಾನೆ, ನೀವ್ ಯಾವನ ಬಿಜೆಪಿ ತೋರಿಸ್ತಾವ್ ನಿಂತ ತೋರ್ಸ್ಕೊಳ್ಳ ನೋಡಿದ್ರೆ
ಅದು ಯಾವ್ದಾದ್ರು
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಬ್ಸರ್ವ್ ಮಾಡಿದಾರಲ್ಲ.
ಅದನ್ನ ಮುಂದ್ ಬರೋದನ್ನ ಯೋಚನೆ ಮಾಡ್ಬೇಕು ನಾವು. ಇದನ್ನ ಎಂತದು ಇನ್ ಮುಂದ್ ಮಾಡಬೇಡಿ ಅಂತ.
ಈಗ ನೋಡಿ, ಅಚಾತುರ್ಯ ಆಗುತ್ತೆ. ತಾಲೂಕಿನಲ್ಲಿ ಇವತ್ತು ಉಲ್ಟಾ ಧ್ವಜ ಹಾರಿಸಿದಾರೆ ಒಂದು ಶಾಲೆಯಲ್ಲಿ, ಇವತ್ತು ಫೋಟೋ ಕಳಿಸ್ತಾರೆ.
ಹೌದಾ?
ಹೌದೌದು, ನ್ಯಾಷನಲ್ ಫ್ಲಾಗ್ ಅಂತ ಯಾವುದೋ ಒಂದು ಧ್ವಜ ಹಾಕಿ ಮೊನ್ನೆ
ಹಾ,
ಅಲ್ಲ, ಫ್ಲಾಗ್ನ ಉಲ್ಟಾ
ಧ್ವಜ ಹಾಕ್ಬಿಟ್ರೆ
ಹಾಕ್ಬಾರ್ದು ಅದು.
ಹಾರಿಸಿದಾರೆ ನಮ್ಮ ತಾಲೂಕಲ್ಲಿ ಇವತ್ತು.
ಯಾಕೆಂದ್ರೆ
ಅಚಾತುರ್ಯಗಳು ಹೇಗೆ ಆಗ್ತದೆ?
ರಾಷ್ಟ್ರೀಯ ಹಬ್ಬ ಇದು.
ರಾಷ್ಟ್ರೀಯ ಹಬ್ಬ, ರಾಷ್ಟ್ರೀಯ ಧ್ವಜ ಅದಕ್ಕೆ ಮೀಸಲು.
ಏನೋ ಮೀಟಿಂಗ್ ಅಲ್ಲಿ ಕ್ಲಿಯರ್ ಮಾಡ್ಬಿಡ್ಬೇಕು ಅದನ್ನ ನಾನು ಹೇಳೋದು.